ಹಿಂದುಳಿದ ವರ್ಗಗಳ ನಾಯಕ, ಮಾಜಿ ಮುಖ್ಯಮಂತ್ರಿಗಳಾದ ದಿವಂಗತ ಡಿ ದೇವರಾಜ ಅರಸುರವರ ನೂರ ಹತ್ತನೇ ಜಯಂತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾವೇರಿ ಕ್ರಿಯಾ ಸಮಿತಿಯ ವತಿಯಿಂದ ಅಧ್ಯಕ್ಷರಾದ ಎಸ್ ಜಯಪ್ರಕಾಶ್ ನೇತೃತ್ವದಲ್ಲಿ ದೇವರಾಜ ಅರಸುರವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಲಾಯಿತು. ನಂತರ ಸಿಹಿ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಜಯಪ್ರಕಾಶ್ ರವರು, ಡಿ ದೇವರಾಜ ಅರಸುರವರಿಗೆ ಅವರೇ ಸಾಟಿ ಹೊರತು ಬೇರ್ಯಾರೂ ಅಲ್ಲ. ಹಿಂದುಳಿದ ವರ್ಗಗಳ ಜನರ ಪಾಲಿನ ದೇವರಾಗಿದ್ದವರು. ಉಳುವವನೇ ಭೂಮಿಯ ಒಡೆಯ ಕಾಯ್ದೆ ಜಾರಿಗೆ ತಂದು ಅನೇಕ ಬಡವರಿಗೆ ಆಶಾಕಿರಣರಾಗಿದ್ದರು. ವರುಣಾ ಕಾಲುವೆಯನ್ನು ನಿರ್ಮಾಣ ಮಾಡಿ ನೀರಾವರಿ ಯೋಜನೆಯನ್ನು ಜಾರಿಗೆ ತಂದ ಧೀಮಂತ ನಾಯಕರಾಗಿದ್ದರು ಎಂದರು. ಕಾರ್ಯಕ್ರಮದಲ್ಲಿ ತೇಜಸ್ ಲೋಕೇಶ್ ಗೌಡ, ಸಿಂಧುವಳ್ಳಿ ಶಿವಕುಮಾರ್, ಹನುಮಂತಯ್ಯ, ರಘು ಅರಸ್, ಕುಮಾರ್, ರವೀಶ್, ಚಂದ್ರು, ಪ್ರಜ್ವಲ್, ಪ್ರಭಾಕರ್, ಹಮೀದ್, ಸುಫಿಯಾ, ರಿಯಾನ್ ಸೇರಿದಂತೆ ನೇಹಾರವರು ಭಾಗಿಯಾಗಿದ್ದರು.
ಕೊಡಿ ಎಲ್ಲ
ಕೊಡಿ ಕೊಡಿ ಎಲ್ಲ.
ಹಮ್ಮಿಕೊಂಡಿದ್ದೀವಿ ನಮ್ಮ ಕಾವೇರಿ ಕ್ರೀಯಾ ಸಮಿತಿ ವತಿಯಿಂದ ಎಲ್ಲ ಪದಾಧಿಕಾರಿಗಳೊಳಗೂಡಿ. ಈ ಕಾರ್ಯಕ್ರಮಕ್ಕೆ ಏನು ಪುಷ್ಪಾರ್ಚನೆಯನ್ನು ಮಾಡಿದಂಥ ನಮ್ಮ ಕಾವೇರಿ ಕ್ರೀಯಾ ಸಮಿತಿ ಅಧ್ಯಕ್ಷರು, ಭಗೀರಥ ಚಲನಚಿತ್ರದ ನಾಯಕ ನಟರು ಆದಂಥ ಶ್ರೀಯುತ ಎಸ್ ಜಯಪ್ರಕಾಶ್ ಅವರು ಈಗ ತಾನೇ ಪುಷ್ಪಾರ್ಚನೆಯನ್ನು ಮಾಡಿ ಅವರ ಬಗ್ಗೆ ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊತೀನಿ.
ಜನ ಮೆಚ್ಚಿದ ಮಾಜಿ ಮುಖ್ಯಮಂತ್ರಿಗಳಾದಂತಹ ದಿವಂಗತ ದೇವರಾಜ್ ಅರಸುರವರ ನೂರ ಹತ್ತನೇ ಒಂದು ಜನ್ಮ ಜಯಂತಿಯನ್ನು ನಾವು ಕಾವೇರಿ ಕ್ರಿಯಾ ಸಮಿತಿ ಆಶ್ರಯದಲ್ಲಿ ಇಂದು ಆಚರಿಸಿದ್ದೀವಿ. ನಾನು ಈ ಸಂದರ್ಭದಲ್ಲಿ ಹೇಳದೆ ಇಷ್ಟು, ದೇವರಾಜ್ ಅರಸುರವರಿಗೆ ಅವರೇ ಸಾಟಿ, ಮತ್ತೊಬ್ಬರು ಯಾವ ನಾಯಕರು ಇಲ್ಲ. ಹೇಳ್ಕೊಳ್ತಾ ಇದ್ದಾರೆ, ಅವ್ರ ಬೆಂಬಲಿಗರು ಹೇಳ್ತಾ ಇದ್ದಾರೆ, ಹೋಲಿಕೆ ಮಾಡ್ತಾ ಇದ್ದಾರೆ ದೇವರಾಜ್ ಅರಸುರವರಿಗೆ. ಆದರೆ ಆ ಹೋಲಿಕೆ ಮಾಡ್ಕೊಳ್ಳೋದು ಬೇಡ ಅನ್ನುವಂಥದ್ದು ನನ್ನ ಮಾತು. ಇವತ್ತು ದೇಶದಲ್ಲಿ ಅಥವಾ ರಾಜ್ಯದಲ್ಲಿ ಪ್ರಮೋದ್ ಮಹಾಜನ್ ವಾಜಪೇಯಿ ಅವರ ಶಿಷ್ಯ ದೇವರಾಜ್ ಅರಸುರವರು, ಬಂಗಾರಪ್ಪರವರು ಮತ್ತು ಡಾಕ್ಟರ್ ಜೀವರಾಜ್ ಆಳ್ವರು ಅವರು ಯಾವ ರೀತಿ ಸಂಘಟನೆ ಮಾಡ್ತಾಯಿದ್ರು, ಸಮಾಜದಲ್ಲಿ ಎಲ್ರಿಗೂ ಒಳ್ಳೆಯದನ್ನು ಬಯಸ್ತಾಯಿದ್ರು, ಒಳ್ಳೆ ಶುದ್ಧ ಮನಸ್ಸಿಂದ ಕೆಲಸ ಮಾಡ್ತಾಯಿದ್ರು ಅಥವಾ ಮಾಡಿದ್ದಾರೆ. ಅದು ಎಲ್ಲರೂ ಅವ್ರ ಆದರ್ಶ. ಅವ್ರ ಆದರ್ಶನ ಪಾಲನೆ ಮಾಡಿ, ಯಾರು ಬೇಕಾದರೂ ಪಾಲನೆ ಮಾಡ್ಬೋದು. ಅವ್ರು ಏನೇನು ಕೆಲಸ ಮಾಡೋದು ನಾವು ಮಾಡ್ತೀವಿ ಅಂತೇಳಿ ಉತ್ಸಾಹದಿಂದ ಮಾಡಿ, ಸಂತೋಷ.
ಹಾಗಾಗಿ ಇವತ್ತು ದೇವರಾಜರವ್ರನ್ನ ಸ್ಮರಣೆ ಮಾಡ್ಕೊಳ್ಳೋದು ನಮ್ಮೆಲ್ಲರ ಒಂದು ಕರ್ತವ್ಯ ಮತ್ತು ಜವಾಬ್ದಾರಿ ಕೂಡ ಆಗಿದೆ. ಇವತ್ತು ಕಾವೇರಿ ಕ್ರಿಯಾ ಸಮಿತಿಯ ಪದಾಧಿಕಾರಿಗಳೆಲ್ಲರೂ ಕೂಡ ಇವತ್ತು ನೂರ ಹತ್ತನೇ ವರ್ಷದ ದೇವರಾಜರವರ ಒಂದು ಜನ್ಮ ಜಯಂತಿಯನ್ನು ಆಚರಿಸಿದ್ದೀವಿ. ಭಾಳ ಸಂತೋಷ ಆಗ್ತಾಯಿದೆ. ಅವರ ಆದರ್ಶ ಏನಿತ್ತು, ಅವರು ಹಿಂದುಳಿದ ಒಂದು ಜನಾಂಗದ ಒಂದು ಆ ಏಳಿಗೆಗೆ ಎಷ್ಟು ಶ್ರಮಿಸಿದರು, ಭಾಳ ದಿಟ್ಟ ಹೆಜ್ಜೆಗಳನ್ನು ತೆಗೆದುಕೊಂಡು ಅವರು ಇವತ್ತೇನು ಉಳುವವರಿಗೆ ಭೂಮಿ ಅನ್ನುವಂಥ ಒಂದು ಪದ್ಧತಿಯನ್ನು ಜಾರಿಗೆಗೊಳಿಸೋದ್ರಲ್ಲಿ ಧೀಮಂತ ನಾಯಕ. ಅದೇ ರೀತಿ ವರ್ಣ ಚಾನಲ್ ಮೈಸೂರಿನ ಜಿಲ್ಲೆಗೆ ಬೇಕಾಗುವಂಥ ರೈತರಿಗೆ ನೀರಿನ ವ್ಯವಸ್ಥೆ ಮಾಡಿದಂತಹ ಭಾಳ ದೊಡ್ಡ ನಾಯಕರು. ಹಾಗಾಗಿ ಅವ್ರನ್ನ ನಾವು ಸ್ಮರಣೆ ಮಾಡಿಕೊಳ್ಳೇಬೇಕಾಗತ್ತೆ. ಈ ಭಾಗ ಮತ್ತು ಎಂಟೈರ್ ಕರ್ನಾಟಕ ಪ್ರತಿಯೊಬ್ಬರು ಕೂಡ ಅವ್ರನ್ನ ಸ್ಮರಣೆ ಮಾಡ್ಕೊಳ್ಳುವಂಥ ಒಂದು ದಿವಸ ಮಾಡ್ಕೊಂಡಿದ್ದೀವಿ ಸ್ಮರಣೆ ಭಾಳ. ಹಾಗಾಗಿ ಅವರ ಆದರ್ಶವನ್ನು ನಾವೆಲ್ಲರೂ ಕೂಡ ಪಾಲನೆ ಮಾಡ್ತೀವಿ ಮುಂದಿನ ದಿವಸಗಳಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Nandini, Bharat news T V, Mysore.